ಹರಿಹರಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್, ಹರಿಹರಕ್ಕೂ ಬಸವಲಿಂಗಪ್ಪನವರಿಗೆ, ಹರಿಹರಕ್ಕೂ ಕೆ ಎಚ್ ರಂಗನಾಥ್ ಅವರಿಗೆ, ಹರಿಹರಕ್ಕೂ ದಲಿತ ಚಳವಳಿಯನ್ನು ಹುಟ್ಟಾಕಿದಂತ ಕೃಷ್ಣಪ್ಪನವರಿಗೆ ಬಹಳ ದೊಡ್ಡ ಸಂಬಂಧ ಇದೆ. ಇದನ್ನ ಈ ಮಣ್ಣಿನಲ್ಲಿ ಅದಕ್ಕೆ ಅನಿಸ್ತದೆ, ಕರ್ನಾಟಕದ ಎಲ್ಲಾ ಜಗದ್ಗುರುಗಳು ಹರಿಹರಕ್ಕೆ ಬರ್ತಾ ಇದ್ದಾರೆ ಎಲ್ಲರೂ. ಯಾಕಂದ್ರೆ ಈ ಮಣ್ಣಿನಲ್ಲಿ ಅಷ್ಟೊಂದು ಶಕ್ತಿ ಇದೆ ಅನ್ನುವಂಥದ್ದನ್ನ ಹರಿಹರದವ್ರು ಜ್ಞಾನಕ್ಕೆ ಮಾಡ್ಕೊಂಡ್ಬಿಟ್ರೆ ನನಗೆ ಸಾರ್ಥಕ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಮಣ್ಣಿನಲ್ಲಿ ಶಕ್ತಿ ಇದೆ. ನಾನು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಎಪ್ಪತ್ತಾರಲ್ಲಿ ಇಲ್ಲಿ ಕೆನರಾ ಬ್ಯಾಂಕಿಗೆ ಬಂದೆ. ಕೆನರಾ ಬ್ಯಾಂಕಿಗೆ ಬಂದು ನನ್ನದೊಂದು ಅಭ್ಯಾಸ ಏನು ಅಂತಂದ್ರೆ, ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರಿಗೆ ನಾನು ಪಾಠ ಹೇಳುವಂತದ್ದು, ಮೋಟಿವೇಶನ್ ಮಾಡುವಂತದ್ದು ಮೊದಲಿಂದನೂ ನಾನು ಕಲ್ತ್ಕೊಂಡು ಬಂದಂತದ್ದು. ಬಹುಶಃ ನಮ್ಮ ವೇದಿಕೆ ಮೇಲಿರುವಂತ ಡಿ ಸಿ ಸಾಹೇಬರಿಗೆ ಕೆ ಶ್ರೀರಾಮ್ ಗೊತ್ತಿದ್ದಾರೆ ಕಾಣುತ್ತೆ, M R Kamble I S ಅವ್ರಿಗೆ ಗೊತ್ತಿದೆ. ಇವರೆಲ್ಲ ನನ್ನ ಬ್ಯಾಚ್ಮೇಟ್ಸ್ಗಳು. ನಾನು I A S ಮಾಡ್ಬೇಕಂತ ಮಾಡಿದೆ, ನಾನು ಬೇಡ, ನಾನೊಬ್ಬನು ಹೊಸ ಸಮಾಜ ಕೆಲಸಗಾರ ಆಗ್ಬೇಕು ಅಂತ ಹೇಳಿ ನಾವು ಬಸವಲಿಂಗಪ್ಪನವ್ರ ಸಂಪರ್ಕ ಬಂದ್ವಿ. ಭೂಸಾ ಬಂಡಾಯ ದೊಡ್ಡ ಚಳವಳಿ, ತಮ್ಗೆಲ್ಲ ಗೊತ್ತಿದ್ದಂಗೆ. ಈ ನಾಡಿನಲ್ಲಿ ವೈಚಾರಿಕ ಯುಗವನ್ನ ಪ್ರಾರಂಭ ಮಾಡಿದಂಥವ್ರು ಬಸವಲಿಂಗಪ್ಪನವರು. ವೈಚಾರಿಕ ಯುಗವನ್ನ ಪ್ರಾರಂಭ ಮಾಡ್ತಾರೆ. ಬಹುಶಃ ಬಸವಲಿಂಗಪ್ಪನವ್ರನ್ನ ಅರ್ಥ ಮಾಡ್ಕೊಂಡಿಲ್ಲ ಹರಿಹರದವ್ರು ಅಷ್ಟಂತ ನಾನು ಭಾವಿಸ್ತೇನೆ. ಕೇವಲ ಅವರು ಶಾಸಕನಾಗಿ, ಮಂತ್ರಿಯಾಗಿ ಅಲ್ಲ, ಈ ನಾಡಿಗೆ ದಾವಣಗೆರೆಯಲ್ಲಿ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ನಡೆದಂತ ಒಂದು ಸಭೆಯಲ್ಲಿ ಕರ್ನಾಟಕ ಒಂದಾಗಬೇಕಂತ ಏಕೀಕರಣದ ನಡವಳಿಯನ್ನ ಮಂಡಿಸಿದವರು ಬಿ ಬಸವಲಿಂಗಪ್ಪನವರು ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ವಿಚಾರ. ಬಸವಲಿಂಗಪ್ಪನವರು ತಮ್ಮ ಮೂವತ್ತೈದನೇ ವರ್ಷಕ್ಕೆ ಹತ್ತೊಂಬತ್ ನೂರ ಐವತ್ತೇಳರಲ್ಲಿ ಗೃಹ ಸಚಿವರಾಗಿ ಆಯ್ಕೆ ಆಗ್ತಾರೆ ಬಿ ಡಿ ಜತ್ತಿ ಅವರು. ನಂತರ ಎಪ್ಪತ್ತೆರಡರಲ್ಲಿ ಮತ್ತೆ ಮಂತ್ರಿ ಆಗ್ತಾರೆ ದೇವರಾಜರ ಸಂಪುಟದಲ್ಲಿ. ತಲೆ ಮೇಲೆ ಮನೆ ಹೊರುವ ಪದ್ಧತಿಯನ್ನ ರದ್ದತಿ ಮಾಡ್ತಾರೆ. ಮತ್ತೆ ಎಲ್ಲಾ ಪೌರ ಕಾರ್ಮಿಕರನ್ನ ಅವ್ರನ್ನ ಸೇವೆಗೆ ಕಾಯಂಗೊಳಿಸ್ತಾರೆ.
ಒಂದು ವಿಚಾರವನ್ನ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು I A S ಅಧಿಕಾರಿಗಳಾಗ್ಬೇಕು ಅಂತ ಹೇಳಿದ್ರು. ಏ ಕೇಳಿಸ್ಕೊಡ್ರೋ, ಏ ತರ್ಲೆಗಳ ಕೇಳಿಸ್ಕೊಡ್ರೋ, I A S ಆಗೋದೇನೆ ಸಾಧನೆ ಅಲ್ಲ. ಮತ್ತೆ ಹೇಳ್ತೀನಿ, I A S I P S ಆಗೋದು ಸಾಧನೆ ಅಲ್ಲ. ಸಾಧನೆ ಇವ್ರಾಗ್ಬೇಕು ನಾವು.
ಅಂದ್ರೆ ಜನರಿಗೆ ಸಹಾಯವನ್ನ ಮಾಡುವಂತ ಮನಸ್ಸು ಬರಬೇಕು, ಸಂಸ್ಕೃತಿ ಬರಬೇಕು, ಆ ಮನಸ್ಥಿತಿಯನ್ನ ಒಳಗೂಡಿಸ್ಕೊಳ್ಬೇಕು, ಸಮಾಜವನ್ನ ಕಟ್ಟುವಂತಹ ಮನಸ್ಥಿತಿ ಬರಬೇಕು. ಏನು ಸಮಾಜ? ಸಮಾಜ ಅಂದ್ರೆ ಏನು? ಎಲ್ಲರನ್ನು ಒಳಗೊಂಡಂತಹ, ಸೌಹಾರ್ದಯುತವಾಗಿ ಬದುಕುವಂತಹ, ಎಲ್ಲರಿಗೂ ನಾವು ನಮಗೆ ಮಾದರಿಯಾಗುವಂತಹ, ಬೇರೆಯವರಿಗಲ್ಲ, ನಮಗೆ ನಾವು ಮಾದರಿಯಾಗುವಂತಹ ಮನುಷ್ಯರಾಗಬೇಕು ಮೊದಲು. ಆಗ ತಂತಾನಾಗಿ ಅವ್ರು ಹೇಳಿದ್ರಲ್ಲ, ಎಲ್ಲ ಹುದ್ದೆಗಳು ಎಲ್ಲ ಕಾರ್ಯಗಳು ನಮ್ಮನ್ನು ಹುಡುಕೊಂಡು ಬರ್ತವೆ. ಈಗ ಆಗ್ಬೇಕು ಅಂತ ಹೇಳಿದ್ರೆ ಅದು ಒಂದು ದಿನಕ್ಕೆ ಆಗೋದಿಲ್ಲ, ಒಂದು ದಿನಕ್ಕೆ ಆಗೋದಿಲ್ಲ. ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ನಿರಂತರ ಶ್ರಮ ಮುಖ್ಯವಾಗ್ತದೆ. ಏನು ನಿರಂತರ ಶ್ರಮ ಮುಖ್ಯವಾಗ್ತದೆ ಅಂತ ಹೇಳಿದ್ರೆ ವಿದ್ಯೆ. ಅದಕ್ಕೆ ಒಂದು ಸುಭಾಷಿತ ಇದೆ, ವಿದ್ಯಾ ದದಾತಿ ವಿನಯಂ ವಿನಯಂ ದ್ಯಾತಿ ಪಾತ್ರತ ಪಾತ್ರತ್ವಾದನಮಾಪ್ನೋತಿ ಯಾವತ್ ಜೀವಂಚ ವಿದ್ಯೆಯ ಅಂತ ಹೇಳಿ ಸಂಸ್ಕೃತದಲ್ಲಿ ಒಂದು ಸುಭಾಷಿತ. ನೋಡಿ, ಕೆಲವರು ಅಲ್ಲಿ ಮಕ್ಕಳು ಕೇಳಿಸ್ಕೊಂತಾರೆ. ನಾನು ವಿದ್ಯಾರ್ಥಿಯಾಗಿದ್ದಾಗ ನಾವು ಹಾಸ್ಟೆಲ್ಗಳಲ್ಲಿ, ಮಠಗಳಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ವಿ. ನೀವೇನ್ ಇವತ್ತು ಕೂತಿದ್ರಿ ಈ ತರ ನಾನು ಅಲ್ಲಿ ಕೂತಾ ಇದ್ದೆ. ಆದ್ರೆ ನಾನೊಂದು ಕನಸು ಕಾಣ್ತಾ ಇದ್ದೆ ಅಲ್ಲಿ ಕೂತ್ಕೊಂಡು, ನಿರ್ದಿಷ್ಟ ಕನಸು, ಸುಮ್ಮನೆ ಕನಸು ಕಾಣ್ತಾ ಇರ್ಲಿಲ್ಲ. ನೋಡಿ, ಎರಡು ವಿಚಾರಗಳು ಹೇಳಿದೆ ಇಲ್ಲಿ. ಕನಸು ಕಾಣೋದು ಬೇರೆ, ನಿರ್ದಿಷ್ಟವಾದ ಗುರಿ ಇಟ್ಕೊಂಡು ಕನಸು ಕಾಣೋದು ಬೇರೆ. ಈಗ ಸರ್ ಹೇಳುದು, ಜಕಬ್ ಸರ್ ಅವರು, ಯಾರು ಯಾಕ್ತೀರ ಕೈ ಎತ್ತಿ ಅಂತ ಹೇಳಿ. ನೋಡಿ, ಕೈ ಎತ್ತದವಲ್ಲ, ಈಗ ಒಂದು ವಾರ ಇರುತ್ತಷ್ಟೇ. ಈಗ ಒಂದು ವಾರ ಇರ್ಬೋದು ಅಥವಾ ತಿಂಗಳಿರ್ಬೋದು. ನೀವು ಯಾರು ಕನಿಷ್ಠ ಪಕ್ಷ ಇವತ್ತಿಂದ ನೀವು ಗುರಿ ಮುಟ್ಟೋವರೆಗೂ ಪ್ರಯತ್ನ ಮಾಡ್ತೀರೋ ನೀವು ಖಂಡಿತ ಸಾಧನೆ ಆಗುತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ.
ಯಾವುದೇ ಗುರಿಯನ್ನ ಮುಟ್ಟಬೇಕಾದ್ರೆ ನಾವ್ ಏನ್ ಆಗ್ಬೇಕು ಅಂತ ಹೇಳಿದ್ರೆ ಖಂಡಿತ ನಾವು ಅದಾಗ್ತೇವೆ. ನೀವ್ ಏನಾದ್ರೂ ಅಂದ್ಕೊಳ್ಳಿ, ನಾವ್ ಅದಾಗ್ತೀವಿ. ಅಷ್ಟು ಶಕ್ತಿ ಇದೆ ಮನುಷ್ಯನಿಗೆ, ಈ ಬ್ರೈನ್ಗೆ. ಬದ್ಧತೆ ಬೇಕು. ಈ ಬದ್ಧತೆಗೆ ನಮಗೆ ಶಿಕ್ಷಣ ಅನುವು ಮಾಡಿಕೊಡುತ್ತೆ. ಅಂದ್ರೆ ಏನು, ಬದ್ಧತೆ ಜೊತೆಗೆ ನೀವು ಶಿಕ್ಷಣವನ್ನ ಮಾಡಿದ್ರೆ, ನಾನು ಅವಾಗಲೇ ಏನ್ ಹೇಳಿದೆ, ಅವ್ರು ಏನ್ ಹೇಳಿದ್ರು, ಇವೆಲ್ಲವೂ ಆಗ್ತದೆ. ಇದಕ್ಕೆ ಅತಿ ದೊಡ್ಡ ಉದಾಹರಣೆ ನಮ್ಮ ಮುಂದೆ ಇರ್ತಕ್ಕಂಥ ಸನ್ಮಾನ್ಯ ದಿವಂಗತ ಬಸವ ಬಸವಲಿಂಗಪ್ಪನವರು ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಬಾ ಸಾಹೇಬ್ರವರು. ಅವರು ಏನು ಶ್ರೀಮಂತಿಕೆಯಲ್ಲಿ ಹುಟ್ಟಿದ್ರ? ಎಲ್ಲರೂ ಕಡು ಬಡತನದಲ್ಲಿ ಹುಟ್ಟಿದಂತವ್ರು. ಅವರಿಗೆ ಒಂದು ಗುರಿ ಇತ್ತು, ನಿರ್ದಿಷ್ಟ ಗುರಿ ಇಟ್ಕೊಂಡಿದ್ರು, ನಾನು ಹಿಂಗ ಆಗ್ಬೇಕು, ಜನಗಳಿಗೆ ಸಹಾಯ ಆಗ್ಬೇಕು ಅಂತಕ್ಕಂಥ ಮನಸ್ಸು ಅವರಿತ್ತು.
ಎಚ್ ಸಿದ್ದೀರಪ್ಪನವರು ಎಚ್ ಸಿದ್ದೀರಪ್ಪನವರು ಅಂದ್ರೆ ರಾಜ್ಯದಲ್ಲಿ ಎಲ್ಲೇ ಹೋದ್ರು ಹರಿಹರ ಅಂದ್ರೆ ಓ ಸಿದ್ದೀರಪ್ಪನವ್ರ ಕ್ಷೇತ್ರದವರು ಅಂತ ಇದ್ರು. ತದನಂತರ ಬಂದಂತ ಹರಿಹರದ ಬೆಂಕಿ ಚೆಂಡು ಅಂದ್ರೆ ಬಸವಲಿಂಗಪ್ಪನವರು. ಇವತ್ತು ಬಸವಲಿಂಗಪ್ಪರ ಮತ್ತೆ ಸಿದ್ದೀರಪ್ಪನವರ ಒಂದು ಹೋರಾಟ ನಂತರ ರಂಗನಾಥ್ ಅವರು ಕೂಡ ಹರಿಹರಕ್ಕೆ ಬಹಳ ಸಮೀಪ ಇದ್ದಂತವ್ರು, ಕೆ ಎಚ್ ರಂಗನಾಥ್ ಅವರು. ಒಂದು ಕಾಲದ ರಾಜ್ಯದ ರಾಜಕೀಯದಲ್ಲಿ ಹರಿಹರ ಕೇಂದ್ರ ಬಿಂದು ಆಗಿತ್ತು. ದಾವಣಗೆರೆ ಚಿತ್ರದುರ್ಗ ಜಿಲ್ಲಾ ಕೇಂದ್ರ ಆದ್ರೂ ಕೂಡ ರಾಜಕೀಯವಾಗಿ ಮಧ್ಯ ಕರ್ನಾಟಕದ ಹಿಡಿತ ಇದ್ದಿದ್ದು ಹರಿಹರದ ರಾಜಕಾರಣಿಗಳಿಗೆ ಅಂತೇಳಿ ನಾವು ಹರಿಹರದವರೆಲ್ಲ ಹೆಮ್ಮೆಯಿಂದ ನಾವು ಹೇಳ್ಕೋಬಹುದು. ಯಾವುದೇ ಸಂದರ್ಭದಲ್ಲೂ ಕೂಡ ಬಸಲಿಂಗಪ್ಪನವರು ರಾಜಿ ಆಗ್ತಾ ಇದ್ದಿಲ್ಲ. ಅವರ ವಿಚಾರ ಅವರ ವಿಚಾರವನ್ನ ತಕ್ಷಣ ನಾನು ವ್ಯಕ್ತಪಡಿಸಿದ್ರೆ ಬಹಳಷ್ಟು ವಿರೋಧ ಬರುತ್ತೆ ಅಂತ ಗೊತ್ತಿದ್ರು ಕೂಡ ಅವರು ತಮ್ಮ ನಿರ್ಧಾರ, ತಮ್ಮ ವಿಚಾರದಿಂದ ಹಿಂದೆ ಸರಿಯೋ ಒಂದು ಗುಣನೇ ಇರ್ದಿಲ್ಲ. ಅಂತಹ ಮಹಾನ್ ನಾಯಕ ಬಸಲಿಂಗಪ್ಪನವರು. ಅಂತಹ ಬಸಲಿಂಗಪ್ಪನವರು ಹರಿಹರದವರು ಅಂತ ಹೇಳಿಕೆ ಇನ್ನೂ ನಾವೆಲ್ಲ ಹೆಮ್ಮೆ ಪಡ್ಬೇಕು. ಇವತ್ತು ಮಕ್ಕಳಿಗೆ ಗೊತ್ತಿಲ್ಲ ಬಹಳ ಜನಕ್ಕೆ. ಬಸಲಿಂಗಪ್ಪ, ಸಿದ್ದೀರಪ್ಪ, ಕೆ ಎಚ್ ರಂಗನಾಥ್ ಅಂದ್ರೆ ನಮ್ಗೆ ಬಹಳ ಬಹಳ ಮಕ್ಕಳಿಗೆ ಗೊತ್ತಿಲ್ಲ. ಈ ಒಂದು ಅಂಬೇಡ್ಕರ್ ಟ್ರಸ್ಟ್ನವರು ನಮ್ಮ ಊರಿನ ಗಣ್ಯರ ಪರಿಚಯವನ್ನ ಮಾಡೋದ್ರ ಜೊತೆಗೆ ನಮ್ಮ ತಾಲೂಕಿನ ವಿಚಾರಗಳು, ಮುಖಂಡರ ಒಂದು ನಾಯಕತ್ವ ಗುಣಗಳು ನಮ್ಮ ಮಕ್ಕಳ ಮುಂದಿನ ಪೀಳಿಗೆಗೂ ಕೂಡ ಗೊತ್ತಾಗಬೇಕು. ಆಗ ನಾವು ಹರಿಹರದವ್ರು ಯಾರಿಗಿಂತ ಕಡಿಮೆ ಇಲ್ಲಪ್ಪ ಅಂತೇಳಿ ನಾವು ಮೆರೀತಕ್ಕಂತ, ಬೆಳೀತಕ್ಕಂತ ಅವಕಾಶ ಇರ್ತದೆ. ಇವತ್ತು ಈ ಅಂಬೇಡ್ಕರ್ ಟ್ರಸ್ಟ್ನವರು ಈ ರೀತಿ ನೊಂದ ಮಕ್ಕಳಿಗೆ, ಶಕ್ತಿ ಇಲ್ಲದಂತವರಿಗೆ ಶೈಕ್ಷಣಿಕವಾಗಿ ಶಕ್ತಿಯನ್ನ ತುಂಬತಕ್ಕಂತ ಕೆಲಸ ಈ ಒಂದು ಟ್ರಸ್ಟ್ನವರಿಂದ ಆಗಲಿ. ಆ ಮಹಾಚೇತನ ಬಸಲಿಂಗಪ್ಪನವರ ವಿಚಾರ ಮುಂದೆ ಕೂಡ ನಮ್ಮ ಮಕ್ಕಳಿಗೆ ತಿಳಿದು ಅವರು ಕೂಡ ಯಾವ ರೀತಿ ಗಂಗಾಧರ ಸ್ವಾಮಿಯವರು ಶಿಕ್ಷಣದ ವಿಚಾರವಾಗಿ ಆ ವಿಚಾರ ತಿಳಿಸಿದ್ರು, ಅದೇ ರೀತಿ ನಾಯಕತ್ವ ಗುಣದಲ್ಲಿ ಬಸಲಿಂಗಪ್ಪ ಸಿದ್ದಲಿಂಗಪ್ಪನವರು ಅಂತಕ್ಕಂಥ ವಿಚಾರವನ್ನು ಅವರ ಒಂದು ದಾರಿದೀಪದಲ್ಲಿ ನಾವು ನೀವೆಲ್ಲ ಸಾಗೋಣ.
ಈ ಫಂಕ್ಷನ್ಸ್ ಯಾವತ್ತೊಂದು ದಿವಸ ಮಾಡ್ತಾರೆ, ಒನ್ ಅವರ್ ಎಲ್ಲರೂ ಕ್ಲಿಯರ್ ಆಗಿ ಸಮಾಧಾನದಿಂದ ಕುತ್ಕೊಂಡು ಕೇಳಿದ್ರೆ ನಿಮಗೆ ಒಳ್ಳೇದು. ಸರ್ ಡಿ ಸಿ ಅವರು ಜಕ್ಕಪ್ಪನವರು ತುಂಬಾ ಒಳ್ಳೆ ಮಾತುಗಳನ್ನ ಆ, ತಮ್ಮಲ್ಲಿ ಹಂಚ್ಕೊಂಡಿದ್ದಾರೆ. ಅವನ್ನೆಲ್ಲವನ್ನು ತಾವುಗಳು ಮನಗಡಿಸ್ಕೊಂಡು ಈಗ ನಮ್ಮ ಜಕ್ಕಪ್ಪನವರು ಹೇಳ್ದಂಗೆ I A S ಯಾರ ಓದ್ಲಿಕ್ಕೆ ಇಷ್ಟಪಟ್ಟಿದ್ರೆ ಅವ್ರು ಎಲಿಜಿಬಲ್ ಆದ್ರೆ ಅವರಿಗೆ ಫೀಸ್ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂದಿದ್ದಾರೆ. ಸೊ ಅದನ್ನೆಲ್ಲ ಸದುಪಯೋಗ ಪಡ್ಕೊಳ್ರಿ. ಅಂಬೇಡ್ಕರ್ ಶಾಲೆ ಆಕ್ಚುಲಿ ತುಂಬಾ ಇತಿಹಾಸ ಇರ್ತಕ್ಕಂಥ ಶಾಲೆ. ನಮ್ಮ ಕ್ಲಾಸ್ಮೇಟ್ಸ್ ಗಳು ಕೂಡ ತುಂಬಾ ಜನ ಇಲ್ಲೇ ಓದಿದ್ದಾರೆ. ಆಮೇಲೆ ಇದೊಂದು ಹಳೆ ವಿದ್ಯಾರ್ಥಿಗಳ ಸಂಘ ಮಾಡಿದ್ರೆ ತುಂಬಾ ಚೆನ್ನಾಗಿ ಅಂತ ಅನ್ಸುತ್ತೆ. ಸೊ ತುಂಬಾ ಜನ ಒಳ್ಳೆ ಉದ್ಯೋಗ ಆಗಿದೆ ಅಂಬೇಡ್ಕರ್ ಶಾಲೆಯಲ್ಲಿ ಓದಿರೋರು. ಈಗ ಯಾರು ಹೆಡ್ ಮಾಸ್ಟರ್ ಯಾರಿದ್ದಾರೆ? ಅಧ್ಯಕ್ಷರು ಮತ್ತೆ ನಮ್ಮ ಅಧ್ಯಕ್ಷರು. ನಿಮ್ಮ ಕ್ಲಾಸ್ಮೇಟ್ಸ್ ತುಂಬಾ ಜನ ಅಂಬೇಡ್ಕರ್ ಶಾಲೆಯಲ್ಲಿ ಓದಿದ್ದಾರೆ. ನಮ್ಮ ಪತ್ರಕರ್ತರು ಚಿದಾನಂದ ಅವರು ಇಲ್ಲೇ ಓದಿದ್ದಾರೆ. ಆಕ್ಚುಲಿ ಅವರೆಲ್ಲ ತುಂಬಾ ಫಾರಿನ್ ತುಂಬಾ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂತ, ತುಂಬಾ ದೊಡ್ಡ ಸ್ಥಾನದಲ್ಲಿದ್ದಾರೆ. ಅದು ಯಾರು ಅಪ್ರೋಚ್ ಮಾಡ್ತಾ ಇಲ್ಲ ಸರಿ. ಹೆಂಗ ನೀವು ಬೆಳಗ್ಗೆ ನಿನ್ನೆಯಿಂದ ಆ, ಮಾತಾಡ್ತಾ ಇದ್ದೆ, ನಾನು ಅಂಬೇಡ್ಕರ್, ನಾನು ಅಂಬೇಡ್ಕರ್, ನಾನು ಅಂಬೇಡ್ಕರ್ ಅಂತ ಹೇಳಿದ್ರು. ಸೊ ಇದೆಲ್ಲ ಒಂದು ಸಂಘ ಮಾಡ್ಕೊಂಡ್ರೆ ನಿಮ್ಮ ಶಾಲೆಗೂ ಕೂಡ ಆ, ಒಂದು ಒಳ್ಳೆ ಕೀರ್ತಿ ತರ್ತಾರೆ. ಆಮೇಲೆ ನಮ್ಮ ಬಿ ವಿ ಬಸಲಿಂಗಪ್ಪ ಜಯಂತಿ ಶತಮಾನೋತ್ಸವ ಪ್ರಕಾರ ಪ್ರಯುಕ್ತ ಇವತ್ತಿನ ಬುಕ್ ವಿತರಣೆ ಮಾಡಿದ್ದಾರೆ. ಮತ್ತು ಹಾಗೂ ನಮ್ಮ ಆ, ಹಿರಿಯರಾದ ಜಕ್ಕಪ್ಪನವರು ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಹರಿಹರದಲ್ಲಿ ಬಸಲಿಂಗಪ್ಪರ ಒಂದು ಮೂರ್ತಿ ಮಾಡಿ ಬಸಲಿಂಗಪ್ಪರ ಸರ್ಕಲ್ ಮಾಡಿ ಅಂತ. ಓಕೆ, ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲ್ಲ. ಆಕ್ಚುಲಿ ಇದು ಆ, ನಿಜವಾದ ಆ, ಹೋರಾಟಕ್ಕೆ ಒಂದು ದೊಡ್ಡ ಪ್ರತಿಫಲ ಅಂತ ಹರಿಹರ ಇಷ್ಟೇ ಯಾರಿಗೂ ಗೊತ್ತಿಲ್ಲ ಆಕ್ಚುಲಿ. ಸೊ ಒಂದು ಮೂರ್ತಿ ಮಾಡೋದ್ರ ಮುಖಾಂತರ, ಈ ತರ ಫಂಕ್ಷನ್ಸ್ ಮಾಡೋದ್ರ ಮುಖಾಂತರ ನಮ್ಮ ಹರಿಹರ ಮಣ್ಣಿನಲ್ಲೂ ಕೂಡ ಈ ತರ ಕ್ರಾಂತಿಕಾರಿ ರಾಜಕಾರಣಿಗಳು ಇದ್ರು ಅಂತ ಹೇಳಿ ಮುಂದಿನ ಪೀಳಿಗೆಗೆ ಒಂದು ತಿಳಿಸ್ಕೊಟ್ಟಂತ ಒಂದು ವ್ಯವಸ್ಥೆ ಆಗುತ್ತೆ.